ಕುರುಡುಮಲೆ ವಿನಾಯಕನ ಇವತ್ತು ಹಬ್ಬ ಆಗಿದೆ. ಮಾರನೇ ದಿವಸ ರಥೋತ್ಸವನ ಮಾಡ್ತೀವಿ. ಒಬ್ಬ ಶಾಸಕರಾಗಿ ಈ ಸುತ್ತಮುತ್ತಿನ ಎಲ್ಲ ನನ್ನ ಮೂರು ತಾಲೂಕುಗಳಿಂದ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಬಂದು ಆ ವಿನಾಯಕನ ದರ್ಶನ ಪಡ್ಕೊಂಡು ಯಾವುದೇ ವಿಘ್ನಗಳು ಎದುರಾಗ್ದಂಗೆ ಕಾಪಾಡಪ್ಪ ಅಂತ ಅಂದ್ಬಿಟ್ಟು ನಮ್ಮ ತಾಲೂಕಿನ ವಿಜೃಂಭಣೆಯಿಂದ ಕುರುಡುಮಲೆ ವಿನಾಯಕನ ದೇವಸ್ಥಾನಕ್ಕೆ ಬಂದು ರಥೋತ್ಸವ ನಡೆಸ್ಕೊಟ್ಟು ಇಲ್ಲಿಂದ ಹೋಗ್ತಾ ಇದೀವಿ. ಇವತ್ತು ಯಾವುದೇ ಮದುವೆ ಮುಂಜೆ ಆದ್ರೂ ಕೂಡ ಶುಭ ಸಮಾರಂಭಗಳಿಗೆ ಲಗ್ನ ಪತ್ರ ಇಡೋ ಮುಖಾಂತರವಾಗಿ, ಒಂದು ಮನೆ ಕಾರ್ಡ್ ಇಡೋ ಮುಖಾಂತರ, ಪ್ರಚಾರ ಮಕ- ಮಾಡೋ ಮುಖಾಂತರವಾಗಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ನಾನು ಏನು ಮುಜರಾಯಿ ಇಲಾಖೆ ಕೇಳ್ತೀನಿ ಮತ್ತೆ ಆ ಒಂದು ಪ್ರವಾಸದ ಕೇಳ್ತೀನಿ, ಬಹುಶಃ ನಮ್ಮ ಗಣಪತಿ ಅವರ ಕಣ್ಣು ಕಾಣಿಸಿಲ್ಲ ಅಂತ ಕಾಣಿಸ್ತೀನಿ. ಪ್ರತಿ ವರ್ಷ ಕೂಡ ಭಾರಿ ವಿಜೃಂಭಣೆಯಿಂದ ನಮ್ಮ ಕೈಯಿಂದ ಹಾಕೊಂಡು ನಾವೆಲ್ಲ ಸೇರಿ ತಾಲೂಕು ಆಟ ಸೇರಿ ಕೈಯಿಂದ ಮಾಡ್ತಾ ಇದೀವಿ. ಸಾಕಷ್ಟು ವಿಚಾರದಲ್ಲಿ ಕೂಡ ನಾನು ಈ ಪ್ರವಾಸದ ನಿಮ್ಗೆ ಕೂಡ ಮತ್ತೆ ನಾನು ಎಚ್ಚರಿಸಿದ್ದೆ, ದಯವಿಟ್ಟು ಅಭಿವೃದ್ಧಿ ಮಾಡಿ. ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ, ನೀವೇ ನೋಡ್ತಾ ಇದ್ರಿ, ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ. ಒಂದು ಅಭಿವೃದ್ಧಿ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಳೆದು ಕೊಡ್ತೀವಿ ಅಂತ ಆಟ ಆಡ್ತಾ ಇದ್ದಾರೆ. ಬಹು ಬಹುಶಃ ನನ್ನ ವಿನಾಯಕನ ಒಂದು ಕೃಪೆ ಸಿದ್ದರಾಮಯ್ಯನಿಗೆ ತಟ್ಲಿ, ಈ ಸರ್ಕಾರಕ್ಕೆ ತಟ್ಲಿ, ಇಲ್ಲಿಂದಾದ್ರೂ ಒಳ್ಳೆ ಬುದ್ಧಿ ಕೊಟ್ಟು ಇನ್ನ ನಮ್ಮಂತ ಹೊಸ ಶಾಸಕರಿಗೆ ಅನುದಾನವನ್ನು ಕೊಟ್ಟು ಈ ಪ್ರವಾಸೋದ್ಯಮ ನಮ್ಮ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿ ಅಂತ ನಾನು ಕೇಳ್ಕೊಂತೀನಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.